ಪೂಜ್ಯರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇಂದಿನ ಈ ಕಾರ್ಯಕ್ರಮದ ಮೂಲ ಕಾರಣ, ಯಾಕಂದ್ರ ಈ ಸ್ಟೇಜ್ ಮ್ಯಾಗ ನಾನು ನೋಡಿದ ಮ್ಯಾಗ ಒಬ್ಬರು ಮಾರಿ ನೋಡುವವರು ಒಬ್ಬರು ಇರ್ದಿಲ್ಲ. ಎಲ್ಲಾರು ಒಂದು ಸ್ಟೇಜಿಗೆ ತರುವಂತ ಕೆಲಸ ಯಾರಾದರೂ ವಿಜಯಪುರ ಜಿಲ್ಲೆಯಲ್ಲಿ ಮಾಡಿದ್ರೆ ಅದು ಪ್ರಕಾಶ್ ಚವ್ಹಾಣ್ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತಾ ಇದ್ದೇನೆ. ನಮ್ಮಲ್ಲಿ ವಿಜಯಪುರದಲ್ಲಿ ಬಿಜಾಪುರದ ಇಡೀ ಜಿಲ್ಲೆಯಿಂದ ಆಗಮಿಸಿದಂತ ಎಲ್ಲ ನಮ್ಮ ಬಂಜಾರ ಸಮಾಜದ ತಂದೆ ತಾಯಂದ್ರೆ, ಹಿರಿಯರೇ, ಅದೇ ರೀತಿ ನಮ್ಮ ಈಗ ತಾನು ಮಾತನಾಡಿದಂತ ಶ್ರೀ ಕಿಸನ್ ಬಾಬು ರಾಠೋಡ್ ಅವರೇ, ಅದೇ ರೀತಿ ನಮ್ಮ ಆತ್ಮೀಯರಾದಂತ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತ ಪ್ರಕಾಶ್ ರಾಠೋಡ್ ಅವರೇ, ಮಾಜಿ ಶಾಸಕರಾದಂತ ಮನೋಹರ್ ಐನಾಪುರ್ ಅವರೇ, ಹಾಗೂ ಎಲ್ಲ ಬಂಜಾರ ಸಮಾಜದ ಎಲ್ಲ ನನ್ನ ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ವಿಜಯಪುರ ಜಿಲ್ಲೆಯ ಎಲ್ಲ ನನ್ನ ಶ್ರದ್ಧೆಯ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಯುವಕರೇ, ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಬಂಜಾರ ಸಮಾಜವನ್ನ ಒಕ್ಕಟ್ಟು ಮಾಡಿ ಬಂಜಾರ ಸಮಾಜದ ಶಕ್ತಿ ಏನಿದೆ ಅನ್ನುವಂಥದ್ದು ಬಿಜಾಪುರ ಜಿಲ್ಲೆಯಲ್ಲಿ ತೋರಿಸಿದಂತ ನಿಮ್ಗೆಲ್ಲರಿಗೂ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಇವತ್ತು ಸಮಾಜದಲ್ಲಿ ಅನೇಕರು ಶ್ರೀಮಂತರಿರ್ಬೋದು, ಯಾವುದೇ ಸಮಾಜ ತಗೋರಿ, ಆದ್ರೆ ಸಮಾಜಕ್ಕಾಗಿ ಇವತ್ತು ಯಾರ ಕಡೆಯಿಂದನೂ ಒಂದು ರೂಪಾಯಿ ತಗೋಲಾರ್ದನೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂಜಾರ ಸಮಾಜದ ಎರಡು ರತ್ನಗಳಿದ್ದಂಗೆ, ಒಂದು ಮಂಗಲಿಬಾಯಿ ಅವರು, ಇನ್ನೊಬ್ರು ಹನುಮಂತ ಅವರು, ಅವರಿಬ್ಬರನ್ನು ಕರೆಸಿ ಇಂಥ ಒಂದು ಅದು ಅಭೂತಪೂರ್ವ ಕಾರ್ಯಕ್ರಮ ಮಾಡಿದಂತ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದಂತ ಪ್ರಕಾಶ್ ಚವ್ಹಾಣ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆ ಹೊಡೆದು ಒಂದು ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ತಾ ಇದ್ದೇನೆ ಮಂತ್ರಿ. ನೋಡ್ರಿ, ಇವತ್ತ ನಾವು ನೋಡ್ತೀವಿ ಎಷ್ಟೋ ಸಂದರ್ಭದಾಗ ಕಾರ್ಯಕ್ರಮ ಮಾಡ್ತೀನಿ ಅಂತ ರೊಕ್ಕ ಎತ್ತಿ ಅರ್ಧ ರೊಕ್ಕ ನುಂಗು ಮಂದಿ ಅದಾರ. ಒಂದ್ ಹತ್ತು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿದ್ರೆ ಎರಡು ಲಕ್ಷ ರೂಪಾಯಿ ಮಾಡಿ ಎಂಟು ಲಕ್ಷ ರೂಪಾಯಿ ಹೋಗಿ ಕಳ್ಳರು ಅದಾರ. ಆದ್ರೆ ಯಾವುದೇ ಸಮಾಜದ ಒಬ್ಬರ ಕಡೆಯಿಂದ ಹಣ ತಗೊಳ್ಳಾರ್ದೆ ತಾ ದುಡಿದಂತ ಹಣದಲ್ಲಿ ಅವನು ನಿಯತ್ತಿನ ಕೆಲಸ ಮಾಡ್ಯಾನ. ರಿಯಲ್ ಎಸ್ಟೇಟ್ ಮಾಡಿ ಏನೋ ಒಂದು ಬಿಸಿ ತನ್ನ ಉದ್ಯೋಗ ಮಾಡಿ ಯಾರಿಗೂ ಮೋಸ ಮಾಡ್ಲಾರ್ದೆ, ಟೊಪ್ಪಿಗೆ ಹಾಕ್ಲಾರ್ದೆ, ಯಾರ್ದಾರೆ ಬೇರೆಯವ್ರ ಆಸ್ತಿ ನುಂಗ್ಲಾರ್ದೆ ಪರಿಶ್ರಮದಿಂದ ಪ್ರಕಾಶ್ ಚವ್ಹಾಣ್ ಇವತ್ತು ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಒಂದು ಕೋಟಿ ಆದ್ರೂ ಇಷ್ಟು ಜನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಂತ ಒಂದು ಕಾರ್ಯಕ್ರಮ ಮಾಡ್ಯಾನ. ನಿಮ್ಮೆಲ್ಲರ ಆಶೀರ್ವಾದ. ಹೊಸ ಹೊಸ ಜನ ಬರಬೇಕು, ಬರೇ ಒಂದೇ ಕುಟುಂಬದವರು ಎಲ್ಲ ಆಗೋದಾರ್ದು. ಈಗ ನಾವು ಹೋರಾಟ ಮಾಡಾಕತ್ತಿದ್ದು ಕುಟುಂಬದ ರಾಜಕಾರಣದ ವಿರುದ್ಧ ನಂದು ಹೋರಾಟ. ಅವರೇ ಅಪ್ಪಗಣ ಮಗ, ಮಗಗಣ ಮೊಮ್ಮಗ, ಮೊಮ್ಮಗನ ಮೊಮ್ಮಗಳು ಬೇಡ. ಯಾರು ಹೊಸ ಹೊಸ ಸಮಾಜದಾಗ ಅವ್ರು ಲೀಡರ್ಗಳು ಹುಟ್ಟಬೇಕು, ಅವರ ಶಕ್ತಿ. ಇವು ಸೇವಾಲಾಲ್ ಮಹಾರಾಜರ ಸಹಿತ ಪರಿಶ್ರಮದಿಂದ ಇಂಥ ಒಂದು ದೊಡ್ಡ ದೇವರ ಸ್ಥಾನಕ್ಕೆ ಹೋದಂತವ್ರು. ಆ ಕೆಲಸ ಇವತ್ತು ಬಂಜಾರ ಸಮಾಜದ ನಾನು ವಿನಂತಿ ಮಾಡ್ಕೋತೀನಿ, ನೀವೆಲ್ಲ ಒಕ್ಕಟ್ಟಿನಿಂದ ಇರಿ. ನೋಡಿ, ನಾನು ಕಲಬುರಗಿಗೆ ಹೋಗಿದ್ದೆ ನಮ್ಮ ಉಮೇಶ್ ಜಾಧವ್ ಅವರ ಚುನಾವಣೆ. ಪಾಪ ಬರೀ ಇಪ್ಪತ್ತೈದು ಸಾವಿರ ಸೋತು. ನಾವೊಂದು ಒಂದು ಹದಿನೈದು ಇಪ್ಪತ್ತು ಸಭಾ ಮಾಡಿದೆ, ಹತ್ತು ಹದಿನೈದು ಸಾವಿರ ಜನ ಸೇರ್ತಿದ್ರು. ಅವರೊಬ್ಬರು ಡಾಕ್ಟರ್ ಉಮೇಶ್ ಜಾಧವ್ ದಿಲ್ಲಿಗೆ ನಾವು ಹೋದಾಗ ನಮ್ಮ ಸಕ್ಕರೆ ಕಾರ್ಖಾನೆ ತೊಂದರೆ ಆದಾಗ ನಮ್ದೊಳ ಹಗಲು ರಾತ್ರಿ ಬಂದಂತ ಪುಣ್ಯಾತ್ಮ ಉಮೇಶ್ ಜಾಧವ್ ಸೋಲಿಸಿದ್ರು. ಯಾರು ಹೊರಗಿನವರಲ್ಲ, ನಮ್ಮಲ್ಲೇ ದೊಡ್ಡ ದೊಡ್ಡ ಲೀಡರ್ಗಳನ್ನ ಕಳ್ಳ ನನ್ನ ಮಕ್ಕಳು ಸೋಲಿಸಿದ್ರು. ಅದಕ್ಕೆ ನನಗಿರುವಂತ ಜಗಳ. ನಾ ಯಾರಿಗೂ ಅಂಜೋ ಮಗ ಅಲ್ಲ. ನೀವು ಟಿವಿ ಒಳಗ ನೀವು ಟಿವಿ ಒಳಗ ಪೇಪರ್ನಾಗ ರೊಕ್ಕ ಕೊಟ್ಟು ನೀವೇನ್ ಕಿಸಿದ್ರು ನನಗೇನ್ ಕಿಸಿದಾಗುದಿಲ್ಲ. ನಾ ಹಿಂಗೆ ಇರಾಮ, ಒಂದಲ್ಲ ಒಂದ್ ದಿವಸ ಕರ್ನಾಟಕದ ನಂಬರ್ ಒನ್ ಆಗವನೇ, ಬಂಜಾರ ಸಮಾಜವನ್ನು ಎತ್ತಿ ಹಿಡಿಯವನೇ. ಯಾರು ಬೇಕಾದ ಲಗ ಹೊಡಿಲಿ, ನನಗೆ ಅಧಿಕಾರ ಸಿಕ್ತಂದ್ರ ಪ್ರಕಾಶ್ ಚವ್ಹಾಣನು ಒಂದು ಒಳ್ಳೆ ಹುದ್ದೆಗೆ ತರುವಂತ ನಾ ಸೇವಾಲಾಲ್ ಮಹಾರಾಜ ಸಾಕ್ಷಿಯಾಗಿ ಹೇಳ್ತೇನೆ. ನೀವೆಲ್ಲ ಗಟ್ಟಿಯಾಗಿರಿ. ನಾನು ನೋಡ ಹೊಸ ಅಧ್ಯಾಯ ಪ್ರಾರಂಭ ಮಾಡೋದು ಕರ್ನಾಟಕದಾಗ. ಸಾಕಿರು ಕಳ್ಳರು, ಅಪ್ಪ ಮಕ್ಕಳು ಲೂಟಿ ಮಾಡಿ ತಿಂದು ಕಲಾಸ್ ಮಾಡಿ. ಇವತ್ ನೋಡ್ರಿ ಎಷ್ಟು ಮಂದಿ ರಿಯಲ್ ಎಸ್ಟೇಟ್, ಎಷ್ಟು ಮಂದಿ ಶ್ರೀಮಂತರಾಗ್ಯಾರ ಎಲ್ಲ ಸಮಾಜ. ಸಮಾಜಕ್ಕೆ ಯಾರು ಕೊಡ್ತಾರ ಒಂದ್ ಒಂದು ಲಕ್ಷ ಬಡ್ಡಿ ಕೂಡ ಅಂದ್ರೆ ನೂರ ಎಂಟು ವಿಚಾರ ಮಾಡ್ತಾರ. ಈಗ ಬಹಳ ತ್ರಾಸ ಐತಿರ್ತಾರ. ಹತ್ತತ್ತು ಕೋಟಿ ಇಪ್ಪತ್ತು ಕೋಟಿ ರೂಪಾಯಿ ಮನಿ ಕಟ್ತಾರ, ನಾಲ್ಕು ನಾಲ್ಕು ಕೋಟಿ ರೂಪಾಯಿ ಗಾಡಿ ಒಳಗೆ ಅಡ್ಡಾಡ್ತಾರ. ಆದ್ರೆ ಯಾವ ಸಮಾಜದಿಂದ ನಾವು ಮುಂದೆ ಬಂದೀವಿ, ಯಾವ ಸಮಾಜ ನಮ್ಮನಿತ್ತು ದೊಡ್ಡದ್ ಮಾಡೈತಿ, ಆ ಸಮಾಜದ ಋಣ ತೀರ್ಸುವಂತ ಕೆಲಸ ಯಾರು ಮಾಡ್ತಾರಪ್ಪ ಇವತ್ತು? ಸಮಾಜಕ್ಕಾಗಿ ಸ್ವಲ್ಪ ನಾವು ಕೊಡ್ಬೇಕು. ಎಲ್ಲ ಸಾವಿರಾರು ಕೋಟಿ ಗಳಿಸ್ತಾರೆ, ದುಬೈದಾಗ ಆಸ್ತಿ ಮಾಡ್ತಾರ, ಮಾಸ್ಕೋದಾಗ ಮಾಡ್ತಾರ, ಮಾರಿಸಸ್ದಾಗ ಮಾಡ್ತಾರ, ಇಲ್ಲಿ ಗತಿ ಹೊಡಿತಾರ. ನಾವು ರೈತರ ಮಕ್ಕಳು, ರೈತನಾಕಿ ಅಲ್ಲೆಲ್ಲಿ ರೈತನಾಕಿ. ಇವರೆಲ್ಲ ದುಬೈ ಮಕ್ಕಳು, ಈಗ ಭಾರತದ ಮಕ್ಕಳಲ್ಲ.
ಭಾರತದಾಗ ಗಳಿಸಿದಂತ ರೊಕ್ಕ ದುಬೈದಾಗ ಆಸ್ತಿ ಮಾಡ್ತಾರಂದ್ರೆ ದುಬೈ ಮಕ್ಕಳು, ಭಾರತದ ಮಕ್ಕಳು. ನಾವಿಲ್ಲಿ ಏನಾಗ ಹೇಳಿದ್ರು ನಮ್ಮ ಡಾಕ್ಟರ್ ಉಮೇಶ್ ಜಾಧವ್, ಚಿಂಚೋಳಿ ಅಂದ್ರ ಕರ್ನಾಟಕದಲ್ಲಿ ಅತಿ ಹಿಂದುಳಿದಂತದ್ದು. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಗಳ ಕ್ಷೇತ್ರ ಅದು ಒಂದ್ ಕಾಲದಲ್ಲಿ. ಆದ್ರೆ ಎಷ್ಟು ತಾಂಡ ಅದ, ಸುಮಾರು ತೀನ್ಸು ತಾಂಡ ಅದ. ನಲವತ್ತು ಪರ್ಸೆಂಟ್ ಬಂಜಾರ ಸಮಾಜ ಐತಿ ಅಲ್ಲಿ ಚಿಂಚೋಳಿಯಲ್ಲಿ. ಪಾಪ ಉಮೇಶ್ ಜಾಧವ್ ಮಗ ನಮ್ಮ ಅವಿನಾಶ್ ನಿಂತಾಗ ನಾ ಹೋದೆ ಇಲೆಕ್ಷನ್ ನಾಲ್ಕು ದಿವಸ ಅಲ್ಲೇ ಇದ್ದೆ. ಅಲ್ಲಿ ರೈತರು ಏನು ಕೇಳ್ತಿದ್ದಿಲ್ಲ, ಏನು ಬ್ಯಾಡ್ರಿ ಗೌಡ್ರ, ನಮ್ಮೊಂದು ಸಕ್ರಿ ಕಾರ್ಖಾನೆ ಅರ್ಧಕ್ಕೆ ನಿಂತದ, ಇದು ಮಾಡಿಬಿಟ್ರೆ ನಾವೆಲ್ಲ ಬಂಜಾರ ಸಮಾಜದವರು, ಎಲ್ಲಾ ಸಮಾಜದ ಲಿಂಗಾಯತರು, ಎಲ್ಲಾ ಸಮಾಜದ ಹೊಲ ಮನಿ ಅದಾವು, ನೀರು ರಗಡೆ ಐತಿ. ವೀರೇಂದ್ರ ಪಾಟೀಲ್ ನೀರು ಮಾಡಿಕೊಟ್ಟಾರ. ಒಂದು ಕಪ್ಪ ಏನೋ ಮಾಡ್ಕೊಂಡು ನಾವು ಜೀವನ ಮಾಡಕ್ ಸಾಧ್ಯ ಐತೆ ತಿಳಿದ್ರೆ ಹತ್ತು ಹನ್ನೊಂದು ವರ್ಷ ಹಂಗೆ ಬಿದ್ದಿತ್ತು ನಿಲಾವದಾಗ. ಯಾರೂ ನಿಲಾವದಾಗ ಟೆಂಡರ್ ಹಾಕಿದ್ದಿಲ್ಲ. ನಾನು ಟೆಂಡರ್ ಹಾಕಿ ಇವತ್ತು ಒಂದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ದೇಶದಲ್ಲೇ ಒಂದು ನಂಬರ್ ಒನ್ ಇಥನಾಲ್ ಫ್ಯಾಕ್ಟರಿ ಮಾಡಿ. ಆದ್ರೂ ನನಗೂ ಕಾಡಿದ್ರು, ನನಗೂ ಪರ್ಮಿಷನ್ ಇಲ್ಲ, ಅದು ಇಲ್ಲ, ಕೇಸ್ ಹಾಕಿ ನನಗೆ ಏನು ಕಾಡೋದು ಕಾಡಿದ್ರು. ಆದ್ರೆ ಈ ದೇಶನಾಗ ನ್ಯಾಯಾಲಯ ಒಂದು ನ್ಯಾಯ ಅನ್ನುವಂಥ ನ್ಯಾಯ ದೇವತೆ ಇದ್ದಾರೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಸುಪ್ರೀಂ ಕೋರ್ಟ್ ಹೇಳ್ತು, ಒಂದು ವಾರನಾಗ ಅದಕ್ಕೆ ಪರ್ಮಿಷನ್ ಕೊಡ್ಲಿಕ್ಕಂದ್ರೆ ನಿಮ್ಗೆ ಜೈಲಿಗೆ ಕಳಿಸ್ತೀನಿ ಅಂದಾಗ ಇವತ್ತು ನಮ್ಮ ಕಾರ್ಖಾನೆ ಇವತ್ತು ಪ್ರಾರಂಭ ಆಯ್ತು. ಇವತ್ತು ಚಾಮುಂಡಿ ತಾಯಿಗೆ ಹೋಗಿದ್ದೆ ನಿನ್ನೆ, ನಾ ಬೇಡ್ಕೊಂಡಿದ್ದೆ ಚಾಮುಂಡಿ ತಾಯಿ. ಚಾಮುಂಡಿ ತಾಯಿ ಅಂದ್ರೆ ಇಡೀ ಕರ್ನಾಟಕದ ದೇವಿ. ಬೇಡ್ಕೊಂಡಿದ್ದೆ ನಿನ್ನೆ, ಹರಕೆ ಸಲ್ಲಿಸಿ ಬಂದೆ. ನಾ ಏನ್ ಹೇಳಕ್ ಹೋಗ್ಬೇಕಂತಂದ್ರ, ನನ್ನ ನಾನು ಬಹಳ ದೊಡ್ಡ ದೊಡ್ಡ ಸಂಸ್ಥೆ ಕಟ್ಟಿದ್ದೀನಿ. ಇವತ್ತು ಒಂದು ಮಾತು ಹೇಳ್ತೇನೆ, ಪ್ರಕಾಶ್ ಚವ್ಹಾಣ್ ನಿಮ್ಮ ಸಮಾಜದಲ್ಲಿ ಒಂದು ರತ್ನ ಇದ್ದಂಗೆ. ತನ್ನ ಸ್ವಂತ ರೊಕ್ಕ ಖರ್ಚು ಮಾಡ್ತಾನಂದ್ರೆ ಮುಂದೆ ಸಮಾಜಕ್ಕೆ ಯಾವಾಗಲೂ ಮಾಡ್ಕೊಂಡು ಹೋಗ್ತಾನಂತ ನನಗೆ ಗ್ಯಾರಂಟಿ ಇವತ್ತಾಗಿದೆ. ಅದಕ್ಕ ಅವೇನ್ ರಿಯಲ್ ಎಸ್ಟೇಟ್ ಮಾಡ್ತಾನಲ್ಲ, ಅವನಿಗೆ ಎಷ್ಟು ಸಾಲ ಬೇಕು, ನೂರು ಕೋಟಿ ರೂಪಾಯಿ ಆಗ್ಬೇಕು, ಎರಡು ನೂರು ಕೋಟಿ ಬೇಕು, ನಾ ಕೊಡ್ತೀನಿ. ಮೊದಲ ಫೈನಾನ್ಸ್ ಅಲ್ಲಿ ಗಟ್ಟಿ ಆಗ್ಲಿ. ಬರೇ ಬಿಜಾಪುರ ಜಿಲ್ಲಾದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಅಲ್ಲ, ಇಡೀ ಕರ್ನಾಟಕದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಮಾಡುವಂತ ಶಕ್ತಿ ಕೊಡುವಂತ ಶಕ್ತಿ ನಾವೆಲ್ಲ ಕೂಡಿ ಮಾಡೋಣ. ಒಳ್ಳೆಯವ್ರು ಬೆಳೆಸ್ಬೇಕು, ಸಮಾಜದಲ್ಲಿ ಒಳ್ಳೆಯವ್ರನ್ನ ಬೆಳೆಸ್ಬೇಕು. ನೋಡ್ರಿ, ಇವತ್ತು ನಾವು ಇಲ್ಲಿ ಕಾರ್ಪೊರೇಷನ್ ಬೇಕಾದವ್ರು ಲಗ ಹೊಡೆದ್ರು. ಇವತ್ತು ಮಹಾಪೌರ ಹಾಲ ಮತದವ, ಉಪ ಮಹಾಪೌರ ಬಂಜಾರ ಸಮಾಜದವ್ರು ನಾವು ಮಾಡೀವಿ ಬಿಜಾಪುರದಾಗ. ಅದಕ್ಕೆ ಬಿಜಾಪುರ ಸಿಟಿ ಒಳಗೆ ಯಾರು ಬಂಜಾರ ಸಮಾಜದವ್ರು ಉಪಮಹಾಪೌರ ಮಹಾಪೌರ ಆಗೇ ಇಲ್ಲ. ಮುಂದೊಂದು ಕಾಲ ಬರ್ತದೆ, ಬಿಜಾಪುರದ ಮಹಾಪೌರ ಪೂಜ್ಯ ಮಹಾಪೌರ ಅನ್ಬೇಕಾಗ್ತದೆ. ನಾವೆಲ್ಲ ಎಂ ಎಲ್ ಎ ಇದ್ರಿ ನಾವು. ಅಂತ ಜಾಗನೂ ಅಂತಿಲ್ಲ, ಒಂದ್ ದಿವಸ ಬರ್ತದೆ. ನಾವು ಈ ಸರ್ಕಲ್ಲು ಬಹಳ ಮಂದಿ ಹೇಳ್ಕೋತಾರೆ ನಾ.